ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ಅದನ್ನು ಕೊಂಡುಕೊಳ್ಳತಕ್ಕಂತಹ ಎಲ್ಲ ಮಹನೀಯರಿಗೆ ಶುಭವನ್ನು ಹಾರೈಸಬೇಕು. ನೂತನ ಪಿಯಾಜಿಯೋ ಆಪೆ ಮೋಟಾರ್ ವಾಹನದ ಬಿಡುಗಡೆ ಅಥವಾ ಲೋಕಾರ್ಪಣೆಯನ್ನು ಮಾಡಿರತಕ್ಕಂತಹ ಚಪ್ಪಾಳೆ. ಸ್ವತಃ ಆ ಗಾಡಿಯನ್ನ ಸ್ಟಾರ್ಟ್ ಮಾಡಿ ಮೂವ್ ಮಾಡ್ತಾ ಇದ್ದಾರೆ. ಲೋಕಾರ್ಪಣೆಯನ್ನ ಮಾಡಿರ್ತಕ್ಕಂತಹ ಸನ್ಮಾನ್ಯ ಶಾಸಕರಿಗೆ ಪ್ರೀತಿ ಹಾಗೂ ಅಭಿಮಾನ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ದಯವಿಟ್ಟು ಒಂದು ನಿಮಿಷ ಶ್ರೀಮತಿ ವಿದ್ಯಾತಾಯಿಯವರು, ವೈನಿಯವರು ದಯವಿಟ್ಟು ಇಲ್ಲಿ ಬರ್ಬೇಕಿಲ್ಲ ಸರ್. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ. ಓಂ ಶ್ರೀ ಗುರು ಬಸವಲಿಂಗಾಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇದೀಗ ವೇದಿಕೆಯಲ್ಲಿ ಉಪಸ್ಥಿತ ಉಪಾಧ್ಯಕ್ಷರಾದ ಶ್ರೀ ನಾರಾಯಣ್ ಪೂಜಾರಿ ಅವರಿಗೆ ಶ್ರೀ ಶಶಾಂಕ್ ಮೋಹನ್ ದಾಸ್ ಕಾಗಿ ಅವರು ಗೌರವಿಸಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಒಂದು ಪೂಜ್ಯರಿಗೆ ಹಾಗೂ ಗಣ್ಯರಿಗೆ ಮಾಲಾರ್ಪಣೆಯನ್ನು ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ತೇನೆ. ಹೆಸರು ಮಹಾದೇವ್.
ಸಿರುವಂತಹ ನಮ್ಮೆಲ್ಲರ ನಿಮ್ಮೆಲ್ಲರ ನೆಚ್ಚಿನ ಪೂಜ್ಯರು, ಮಾರ್ಗದರ್ಶಕರು ಶ್ರೀಮನ್ನಿರಂಜನ ಪರಮಸ್ವರೂಪಿ ಗುರುಮಹಾಂತ ಸ್ವಾಮಿಗಳು, ಚಿತ್ತರಿಗಿ ಶ್ರೀ ವಿಜಯ ಮಹಾಂತೇಶ ಸಂಸ್ಥಾನ ಮಠ ಇಳಕಲ್ ಅವರ ದಿವ್ಯ ಪಾದ ಪದ್ಮಗಳಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ ವಾಹನವನ್ನು ಬಿಡುಗಡೆ ಮಾಡ್ತಿರುವಂತಹ ಯುವ ಮಿತ್ರ ಸೋದರಾದಂತಹ ಶಶಾಂಕ್ ಕಾಗಿಯವರೇ ಹಾಗೂ ಅವರ ಕುಟುಂಬದ ಎಲ್ಲ ಸದಸ್ಯರೇ ಹಾಗೂ ಉಪಸ್ಥಿತಿರುವಂತಹ ಯಾವತ್ತೂ ಇಲ್ಲಿ ಆಗಮಿಸಿರುವಂತಹ ನಮ್ಮ ಎಲ್ಲ ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ ಹಾಗೂ ಆಟೋ ಚಾಲಕರ ಸಂಘದ ಎಲ್ಲ ಮಾಲೀಕರೇ ಹಾಗೂ ಚಾಲಕರೇ, ವಾಹನವನ್ನು ನೂತನವಾಗಿ ಖರೀದಿ ಮಾಡಿರುವಂಥ ಎಲ್ಲ ಮಾಲೀಕರೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು.
ಬಂಧುಗಳೇ, ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲೇ ನಮ್ಮ ಇಳಕಲ್ನಲ್ಲಿ ಈ ಒಂದು ವಾಹನವನ್ನು ಇವತ್ತು ಬಿಡುಗಡೆ ಮಾಡೋದ್ರ ಜೊತೆಗೆ ಅನೇಕ ನಮ್ಮ ಆಟೋ ಚಾಲಕರಿಗೆ, ವಿಶೇಷವಾಗಿ ನಮ್ಮ ಆಟೋ ಚಾಲಕರಿಗೆ, ಮಾಲೀಕರಿಗೆ ಈ ವಾಹನವನ್ನು ಬಿಡುಗಡೆ ಮಾಡುವಂಥ ಈ ಸಮಾರಂಭವನ್ನು ಇವತ್ತು ಇಡೀ ಜಿಲ್ಲೆಯಲ್ಲೇ ಇಲ್ಲಿ ಶೋರೂಮ್ ಇಲ್ಲ. ಇದು ಇಡೀ ಜಿಲ್ಲೆಯಲ್ಲೇ ಇಳಕಲ್ನಲ್ಲಿ ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ಇದು ಮೊಟ್ಟ ಮೊದಲೇದ್ದು ಅನ್ನೋ ಮಾತನ್ನು ಬಹಳ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಬಹುತೇಕ ನಾವೆಲ್ಲರೂ ಉದ್ಯೋಗ ಮಾಡಲೇಬೇಕು, ಏನಾದರೂ ಒಂದು ಉದ್ಯೋಗ ಮಾಡಬೇಕು. ಆ ಉದ್ಯೋಗದಲ್ಲಿ ನಮ್ಮ ಶಶಾಂಕ್ ಇವತ್ತು ಈ ದಾಪುಗಾಲನ್ನಿಟ್ಟು ಸುಮಾರು ವರ್ಷಗಳ ಕಾಲದಿಂದ ಉದ್ಯೋಗವನ್ನು ನಂಬಿ ಇವತ್ತು ಹೊರಟಂಥ ಒಬ್ಬ ಯುವಕ. ಬಹುತೇಕ ನಾವೆಲ್ಲ ಅವರಿಗೆ ಪ್ರೋತ್ಸಾಹಿಸಬೇಕು, ಬೆಂಬಲಿಸಬೇಕು. ಅದನ್ನು ಆದ್ಯ ಕರ್ತವ್ಯ. ಅದು ಗುರುಗಳಾದಿಯಾಗಿ ನಾವೆಲ್ಲ ಸಮಾಜದಲ್ಲಿ ಗುರುತಿಸಿಕೊಂಡಂಥವರ ಒಂದು ಕರ್ತವ್ಯ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ನಾನು ಕಾಗಿಯವರ ಕುಟುಂಬದ ಬಗ್ಗೆ ನಮ್ಮ ನಿರೂಪಕರು ಸಂಗಣ್ಣ ಗದ್ದಿಯವರು, ಶಿಕ್ಷಕರು ಸುಮಾರು 50 ವರ್ಷದ ಒಂದು ಸಂಬಂಧವನ್ನು ಅವ್ರ ಜೊತೆಗೆ ಹಂಚಿಕೊಂಡ್ರು. ಬಹುತೇಕ ಸಂಗಣ್ಣನ ಸಂಬಂಧಕ್ಕಿಂತ ಪೂರ್ವದಲ್ಲಿ ಕಾಶಪ್ಪನವರ ಮತ್ತು ಕಾಗಿಯವರ ಸಂಬಂಧ ಇದೆ ಅನ್ನೋ ಮಾತನ್ನು ನಾನು ಬಹಳ ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಬಹುತೇಕ ನಮ್ಮ ತಂದೆಯವರು TDB board ಅಧ್ಯಕ್ಷರಾಗಿದ್ದರು. ಪ್ರಥಮ ಬಾರಿಗೆ ಅವರು ತಾಲೂಕಾ ಪಂಚಾಯಿತಿ ಅಂತ ಈಗಂತೀವಿ ನಾವು, ಅವಾಗ ತಾಲೂಕಾ ಬೋರ್ಡ್ ಅಂತಿದ್ರು. ಅವಾಗ ಆ ತಾಲೂಕಾ ಬೋರ್ಡ್ ಒಂದು ಸದಸ್ಯರಾಗಿ ನಮ್ಮ ಕಾಗಿಯವರ ಕುಟುಂಬದ ಹಿರಿಯ ಸದಸ್ಯರು, ಬಹುತೇಕ ಅಜ್ಜಾರು, ನಮಗೆ ಅಜ್ಜ ಅಂತಿದ್ವಿ ಅವರಿಗೆ, ಯಲ್ಲಪ್ಪ ಮಾಸ್ತರು ಅಂತೇಳಿ ಬಹಳ ಒಂದು ಗಣಿತ ವ್ಯಕ್ತಿ. ಆವಾಗಿನ ಕಾಲದಲ್ಲಿ ಯಾರಾದ್ರೂ ಇದ್ರೆ ಅದು ಕಾಗಿಯವರು, ಕಾಶ್ಯಪ್ ಅವ್ರಿಗಿಂತ ಮುಂಚೆ ಕಾಗಿಯವರು ಇದ್ರು ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆ ಅಂತ ಹೇಳಬೇಕಾಗುತ್ತೆ. ಅಂತ ಒಂದು ವ್ಯಕ್ತಿತ್ವವನ್ನು ಹೊಂದಿರುವಂಥ ಗಾಂಧಿವಾದಿ, ಅಪ್ಪಟ ಗಾಂಧಿವಾದಿ, ಗಾಂಧೀಜಿಯವರ ತತ್ವ ಸಿದ್ಧಾಂತವನ್ನು ಅರ್ಥ ಮಾಡಿಕೊಂಡು ಅವರು ಹಾಗೆ ನಡೆದಂಥ ಒಬ್ಬ ವ್ಯಕ್ತಿ ನಮ್ಮ ಮತಕ್ಷೇತ್ರದಲ್ಲಿ ಯಾರಾದರೂ ನೋಡಿದ್ರೆ ಅದು ಯಲ್ಲಪ್ಪ ಕಾಗಿಯವರು ಅನ್ನೋ ಮಾತನ್ನು ನಾನು, ಸಾಹೇಬರು ಅನ್ನೋ ಮಾತನ್ನು ನಾನು ಹೇಳಬೇಕಾಗತ್ತೆ. ಅವರು ಕೂಡ ತಾಲೂಕು ಬೋರ್ಡು ನಮ್ಮ TDBಗೆ ಸದಸ್ಯರಾಗಿ ಆಯ್ಕೆಯಾಗಿ ನಮ್ಮ ತಂದೆಯವರನ್ನ ಅವತ್ತು ತಾಲೂಕಾ ಬೋರ್ಡ್ ಏನು TDB president ಆಗಿ ಕೂಡ ಮಾಡಿದ್ದು ಕೀರ್ತಿ ನಮ್ಮ ಕಾಗಿಯವರ ಕುಟುಂಬಕ್ಕೆ ಇದೆ ಅನ್ನೋ ಮಾತನ್ನು ನಾನು ಇವತ್ತು ಬಹಳ ಹೆಮ್ಮೆ ಅಂತ ಹೇಳಬೇಕಾಗತ್ತೆ. ಆವತ್ತಿನ 1978, ಬಹುತೇಕ 78ರಲ್ಲಿ ಅವರು ತಾಲೂಕಾ ಬೋರ್ಡ್, ಹುನಗುಂದ ತಾಲೂಕಾ ಬೋರ್ಡ್ ಪ್ರೆಸಿಡೆಂಟ್ ಆಗಿ ಆಯ್ಕೆಯಾದರು. ತದನಂತರ ಅವರ ರಾಜಕೀಯ ಜೀವನ ಪ್ರಾರಂಭ ಆಯಿತು. ಮುಂದೆ ನಮ್ಮ ಮೋಹನ್ ದಾಸ್ ಕಾಗಿ ಸಾಹೇಬರು, ನಾನು ಜನಿಸಿದ್ದು ಹಿರೇಮಳಗಾವಿ, ನನ್ನ ಹುಟ್ಟೂರು, ನನ್ನ ಏನಂತಾರೆ ಧರ್ಮಭೂಮಿ ಅವ್ರಿಗೆ, ಆದ್ರೆ ಹುಟ್ಟೂರು ನನ್ನ ಹಿರೇಮಳಗಾವಿ. ಯಾಕಂದ್ರೆ ಅದು ನನ್ನ ತಾಯಿಯ ತವರು ಮನೆ. ಯಾಕಂದ್ರೆ ಚೊಚ್ಚಲ ಮಕ್ಕಳು ಎಲ್ಲರೂ ಹುಟ್ಟೋದು ತವ್ರ ಮನೆಯಾಗ ಹುಟ್ಟುತ್ತಾರ, ನಮ್ಮ ತಾಯಂದ್ರಿಗೆ ಗೊತ್ತಿರುತ್ತೆ. ಯಾಕಂದ್ರೆ ತಾಯಂದ್ರು ಮೊದಲ ಚೊಚ್ಚಲ ಮಗನ ಹಡ್ಯಾಕ ತವ್ರ ಮನೆಗೆ ಹೋಗಿ ಅವರು ಹೆರಿಗೆ ಆಗುವಂಥ ಒಂದು ಪದ್ಧತಿ. ಆ ಪದ್ಧತಿಯಲ್ಲಿ ನಾನು ಹಿರೇಮಳಗಾವಿಯಲ್ಲಿ ಜನಿಸಿದಂಥವನು. ಆ ಒಂದು ಸಂಬಂಧ ಬಹುತೇಕ ಇವತ್ತಿಗೂ ಕೂಡ ಇದು ಸುಮಾರು 70 ವರ್ಷದ ಒಂದು ಇತಿಹಾಸ ಇರಬೇಕು. ಆ 70 ವರ್ಷದ ಇತಿಹಾಸದಲ್ಲಿ ಇವತ್ತಿಗೂ ಕೂಡ ಕಾಗಿಯವರ ಕುಟುಂಬ, ಕಾಶಪ್ಪನವರ ಕುಟುಂಬ ಹಾಗೆ ಅದೇ ಅನ್ಯೋನ್ಯವಾಗಿ ಆ ಬಾಂಧವ್ಯವನ್ನು ಇಟ್ಕೊಂಡು ನಡೀತಾ ಇದೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ಆ ಒಂದು ಅವಿನಾಭಾವ ಸಂಬಂಧ ಇವತ್ತಿಗೂ ಕೂಡ ನಮ್ಮ ಮೋಹನ್ ದಾಸ್ ಕಾಗಿಯವರು ಕೂಡ ಅದಕ್ಕೆ ಹೇಳ್ತಾ ಇದ್ರು ಅವರು, ಇವ್ರ ಹೆಸರು ಮೋಹನ್ ದಾಸ್ ಇಟ್ರಂತೆ, ಅವರು ಅಕ್ಕ, ಇವ್ರ ಅಕ್ಕಗ ಕಸ್ತೂರ್ಬಾಯಿ ಅಂತ ಹೇಳಿ ಹೆಸರು ಇಟ್ರಂತೆ ಅವ್ರ ತಂದೆಯವರು. ಅಂದ್ರೆ ಅಪ್ಪುಟ ಎಷ್ಟು ಗಾಂಧಿವಾದಿಗಳು ಇದ್ರು ಅನ್ನೋದನ್ನ ನಾವು ಅರ್ಥೈಸ್ಕೊಳ್ಬೇಕು. ಕಸ್ತೂರ್ಬಾಯಿ ಅಂತ ಹೇಳಿ ಇವರ ಸೋದರಿಗೆ ಮತ್ತು ಇವರ ಹೆಸರು ಮೋಹನ್ ದಾಸ್ ಅಂತ ಹೇಳಿ ಹೆಸರನ್ನು ಕೂಡ ನಾಮಕರಣ ಮಾಡಿದರು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ, ಇವತ್ತೇನು ನಮ್ಮ ಶಶಾಂಕ್ ಕಾಗಿ ಈ ಒಂದು ಪಿಗೋ ಏಪ ಒಂದು ಶೋರೂಮನ್ನು ಇವತ್ತು ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಬಹುತೇಕ ಈಗಾಗಲೇ ಇದು ಒಂದು ನಮಗೆ ಅನೇಕ ರೀತಿಯಲ್ಲಿ ಸಾರ್ವಜನಿಕರಿಗೆ ಸಂಚಾರ ಮಾಡೋದಕ್ಕೆ ಅದು ಆಟೋ ಆಗಿರ್ಬೋದು, ಇವತ್ತು ವಾಹನಗಳು, ಇದು ಸಣ್ಣ ಪುಟ್ಟ ಏನು ಕ್ಯಾರಿಯರ್ ಗಾಡಿ ಕೂಡ ಅದಾವೆ ಇದರಲ್ಲಿ. ಆ ಗಾಡಿಗಳು ಇವತ್ತು ಬಹಳಷ್ಟು ಅಗತ್ಯ ಇದಾವೆ. ಯಾಕಂದ್ರೆ ನಮಗೆ ಗ್ರಾಮೀಣ ಮಟ್ಟದಲ್ಲಿ ನಾನು ನೋಡ್ತಾ ಇರ್ತೀನಿ, ಇವತ್ತು ಈ ವಾಹನಗಳಂತ್ರನೇ ಇವತ್ತು ಸಂಚಾರ ಒದಗಿಸಿಕೊಡುವಂಥ ಕೆಲಸ ಕೂಡ ಇವತ್ತು ಆಗ್ತಾ ಇದೆ. ಇದು ಬಹಳ ಅತ್ಯುತ್ತಮವಾದ ಒಂದು ಈ ಒಂದು ಏನು ವಾಹನವನ್ನು ಇವತ್ತು ನಮ್ಮ ಅನೇಕ ಜನ ಇಲ್ಲಿ ಈಗಾಗಲೇ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲೇ ಒಂದು ಹೆಚ್ಚಿನ ಮಟ್ಟದಲ್ಲಿ ಇವತ್ತು ಇಳಕಲ್ನಲ್ಲಿ ಇದನ್ನ ವಾಹನವನ್ನು ಖರೀದಿ ಮಾಡುವಂಥ ಕೆಲಸ ಕೂಡ ಆಗ್ತಾ ಇದೆ. ನಾನು ಈ ವೇದಿಕೆ ಪರವಾಗಿ, ಪೂಜ್ಯರ ಪರವಾಗಿ, ಎಲ್ಲ ಹಿರಿಯರ ಪರವಾಗಿ ಅವನಿಗೆ ಕೇವಲ ಇವತ್ತು ಪಿಗೋವನ್ನು ಸ್ಟಾರ್ಟ್ ಮಾಡ್ಯಾನ. ಈ ದೇಶದ ಅತ್ಯುತ್ತಮ ಒಂದು ವಾಹನಗಳನ್ನು ಮಾರುವಂಥ ಶಕ್ತಿ ಆ ಭಗವಂತ ಚಿತ್ರಗಿ ವಿಜಯ ಮಹಾಂತೇಶ ಹಜರತ್ ಮುರ್ತುಜಾ ಖಾದ್ರಿ ಅವರು ನೀಡಲಿ, ಅವನ ಭವಿಷ್ಯ ಇನ್ನೂ ಉಜ್ವಲವಾಗಿ ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ಈ ಒಂದು ಉದ್ಘಾಟನೆ ಸಮಾರಂಭಕ್ಕೆ ನನ್ನನ್ನು ಕೂಡ ಉದ್ಘಾಟಕರಾಗಿ ಬರಮಾಡಿಕೊಂಡು ಗೌರವಿಸಿ ಸತ್ಕರಿಸಿದ್ದಕ್ಕೆ ನಾನು ಕಾಗಿಯವರ ಕುಟುಂಬಕ್ಕೆ ಮತ್ತೊಮ್ಮೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ, ಎಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಸವಲಿಂಗಾಯ ನಮಃ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದವೇ ಸಾಕ್ಷಿ, ಎನ್ನ ಮನಸಾಕ್ಷಿ ಕೂಡಲ ಸಂಗಮದೇವ. ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವ ಸ್ವರೂಪರಾದ ಪರಮಪೂಜ್ಯ ದೊಡ್ಡಪ್ಪಗಳ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸರವಾಗಿ ಪಡಮಟ್ಟು ನಿಸರ್ಗ ಮೋಟಾರ್ಸಿನ ಮಾಲೀಕರಾದಂಥ ನಮ್ಮ ಶ್ರೀಯುತ ಮೋಹನ್ ದಾಸ್ ಕಾಗಿ ಅವರ ಒಡೆತನದಲ್ಲಿರ್ತಕ್ಕಂಥ ಈ ನಿಸರ್ಗ ಮೋಟಾರ್ಸಿನ ಈ ಮೂರು ಗಾಲಿಯ ತ್ರಿಚಕ್ರ ವಾಹನ ಈ ಉದ್ಘಾಟನಾ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿದವರು ಮತ್ತು ಈ ಕಾರ್ಯಕ್ರಮವನ್ನು ಆ ತ್ರಿಚಕ್ರ ವಾಹನವನ್ನು ಅತ್ಯಂತ ಪ್ರೀತಿಯಿಂದ ಉದ್ಘಾಟನೆ ಮಾಡಿದಂಥವರು ನಮ್ಮ ಜನಪ್ರಿಯ ಶಾಸಕರು ಮತ್ತು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆದಂಥ ನಮ್ಮ ಶ್ರೀಯುತ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಶರಣರಲ್ಲಿ ಭಕ್ತಿಯಿಂದ ಶರಣೆಂದು ಮತ್ತು ನಿಸರ್ಗ ಮೋಟಾರ್ಸಿನ ಮಾಲೀಕರಾದಂಥ ಶ್ರೀಯುತ ಮೋಹನ್ ದಾಸ್ ಕಾಗಿ ಶರಣರಲ್ಲಿ, ಶ್ರೀಯುತ ಶಶಾಂಕ್ ಅವರಲ್ಲಿ, ಶ್ರೀಯುತ ನಮ್ಮ ಹುಸೇನ್ ಕಂದಗಲ್ ಶರಣರಲ್ಲಿ, ನಮ್ಮ ನಾರಾಯಣ್ ಪೂಜಾರಿ ಶರಣರಲ್ಲಿ ಮತ್ತು ನಮ್ಮ ಶರಣಪ್ಪನವರು ಆಮದೇಹಾಳ್ ಅವರಲ್ಲಿ ಮತ್ತು ಮೊಹಮ್ಮದ್ ಅವರಲ್ಲಿ ಮತ್ತು ನಮ್ಮ ನಿಂಗನಗೌಡರು ಪಾಟೀಲ್ ವೆಂಕನಗೌಡರು ಪಾಟೀಲ್ ಶರಣರಲ್ಲಿ ಭಕ್ತಿಯಿಂದ ಶರಣೆಂದು ಇಲ್ಲಿ ನೆರೆದ ಎಲ್ಲ ಪೂಜ್ಯ ಶರಣರಲ್ಲಿ, ಪೂಜ್ಯ ತಾಯಂದಿರಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳು. ಇವತ್ತು ನಮ್ಮ ಕಾಗಿ ಸರ್ ಅವರ ಕುಟುಂಬ ಬಹಳ ಆದರ್ಶವಾದಂಥ ಕುಟುಂಬ. ಅವರ ಚಿರಂಜೀವಿ ಶಶಾಂಕ, ಅವರ ಅಜ್ಜನವರಾದಂಥ ಯಲ್ಲಪ್ಪನವರು, ತಂದೆಯವರಾದಂಥ ಮೋಹನ್ ದಾಸ್ ಅವರು, ಇವರ ಆದರ್ಶದಲ್ಲೇ ತಮ್ಮ ಜೀವನವನ್ನು ಕಟ್ಟಿಕೊಂಡಂಥವರು ಶಶಾಂಕ. ಇವತ್ತು ಸ್ವ ಉದ್ಯೋಗವನ್ನು ಸ್ಥಾಪನೆ ಮಾಡಿ ಇವತ್ತು ಜನರಿಗೆ ಏನು ಅವಶ್ಯಕತೆ ಐತೋ, ಏನು ಬೇಡಿಕೆ ಐತೋ ಆ ಉದ್ಯೋಗವನ್ನೇ ಮಾಡ್ಬೇಕಂತ ತಿಳ್ಕೊಂಡು ಆಲೋಚನೆಯನ್ನು ಮಾಡಿ ಇವತ್ತು ಮೂರು ಗಾಲಿಯ ವಾಹನವನ್ನು ಮಾರಾಟ ಮಾಡುವಂಥ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ದಾರೆ. ಇದು ಇವತ್ತಿನ ದಿವಸ ನಮ್ಮ ತಾಲೂಕಿನಲ್ಲಿಯೇ ಈ ಮೂರು ಗಾಲಿಯ ವಾಹನವನ್ನು ಮಾರಾಟ ಮಾಡುವಂಥ ವ್ಯವಸ್ಥೆ ಇದ್ದಿದ್ದಿಲ್ಲ. ಅದಕ್ಕಾಗಿ ಇವತ್ತು ನಮ್ಮ ತಾಲೂಕಿನಲ್ಲಿ ಅದು ಇಳಕಲ್ಲಲ್ಲೇ ಇದನ್ನು ಸ್ಥಾಪನೆ ಮಾಡೋದ್ರ ಮೂಲಕವಾಗಿ ಸುತ್ತಮುತ್ತಲು ಹುನಗುಂದ, ಇಳಕಲ್ಲು ಮತ್ತು ಈಚೆ ಕಡೆ ಕುಷ್ಟಗಿ ಈ ಭಾಗದಲ್ಲೆಲ್ಲ ಇದು ಭಾಳ ಬೇಡಿಕೆಯಾದಂಥ ವಸ್ತು. ಅದಕ್ಕಾಗಿ ಇಲ್ಲಿ ಸ್ಥಾಪನೆ ಮಾಡಿದ್ದು ಭಾಳ ಅತ್ಯಂತ ಸೂಕ್ತ ಅಂತ ನನಗನ್ನಿಸ್ತತೆ. ಅದರ ಜೊತೆಗೆ ಇವತ್ತು ನಮ್ಮ ಸಂಗಣ್ಣ ಗದ್ದಿಯವರು ಹೇಳ್ದಂಗೆ ಆ ಮೋಹನ್ ದಾಸ್ ಅವ್ರಿಗೆ ಹೆಸರಿಟ್ಟಿದ್ದಂದ್ರೆ ಅವರು ಯಲ್ಲಪ್ಪ ಮುತ್ತೆಯವರು.
ಅವ್ರ ಹೆಸರು ಯಲ್ಲಪ್ಪ ಮುತ್ಯಾರ. ಅವರು ಗಾಂಧೀಜಿಯವ್ರ ವ್ಯಕ್ತಿತ್ವ ಅವ್ರ ಮ್ಯಾಗ ಭಾಳ ಪ್ರಭಾವ ಬೀರಿತ್ತದ. ಗಾಂಧೀಜಿಯವರ ವ್ಯಕ್ತಿತ್ವದ ಪ್ರಭಾವದಿಂದ ಇವತ್ತು ಮಕ್ಕಳಿಗೆ ಅವ್ರ ಹೆಸರಿಟ್ಟಾರ, ಮೋಹನ್ ದಾಸ್ ಅಂತ, ಕಸ್ತೂರಿಬಾ ಅಂತ ಹೆಸರಿಟ್ಟಾರ. ಅಂದ್ರೆ ಅದಕ್ಕೆ ಗಾಂಧೀಜಿಯವರ ವ್ಯಕ್ತಿತ್ವ ಎಷ್ಟು ದೊಡ್ಡದಿತ್ತು. ಗಾಂಧೀಜಿಯವರು ಕೇವಲ ನಮ್ಮ ದೇಶಕ್ಕೆ ಸ್ವತಂತ್ರವನ್ನು ಅಷ್ಟೇ ತಂದುಕೊಟ್ಟಿಲ್ಲ, ಒಂದು ಸಿದ್ಧಾಂತವನ್ನೇ ತಂದುಕೊಟ್ರು. ಅದು ಯಾವುದು ಸಿದ್ಧಾಂತ ಅಂದ್ರೆ ಜಾತ್ಯತೀತವಾದಂಥ ಸಿದ್ಧಾಂತ. ಇನ್ನು ನಮ್ಮ ಸಂವಿಧಾನ ರಚನೆ ಆಗೋಕ್ಕಿಂತ ಪೂರ್ವದಲ್ಲಿ ಆ ಸಿದ್ಧಾಂತವನ್ನ ಅತ್ಯಂತ ನಿಷ್ಠೆಯಿಂದ ತಮ್ಮ ಜೀವನದಲ್ಲಿ ಪಾಲಿಸಿಕೊಂಡು ಬಂದಂಥ ಮಹಾನ್ ವ್ಯಕ್ತಿ ಅಂತಂದ್ರೆ ಅವರು ಮಹಾತ್ಮ ಗಾಂಧೀಜಿಯವರು.